ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ನನ್ನ ಒಂದು ವಸಂತದ ಅವಧಿಯಲ್ಲಿ ರೈಲ್ವೆ, ಸಿಬರ್ಡ್, ರಾಷ್ಟ್ರೀಯ ಹೆದ್ದಾರಿ, ಟವರ್ಗಳಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದೇನೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಶಾಸಕ ಭೀಮಣ್ಣ ನಾಯ್ಕರ ಪ್ರಯತ್ನದಿಂದಾಗಿ ಹತ್ತು ಎಕರೆ ಪ್ರದೇಶವನ್ನು ಸಂಶೋಧನೆಗಾಗಿ ಆಯ್ಕೆ ಮಾಡಿಕೊಂಡಿರುವ ವಿಜ್ಞಾನಿಗಳು. ರಸ್ತೆ ಇಲ್ಲದೆ ಕಣ್ಣೀರ ಬದುಕು ಕಳೆಯುತ್ತಿರುವ ಶಿರಗುಣಿ ಗ್ರಾಮಸ್ಥರಿಗೆ ಕೂಡಲೇ ರಸ್ತೆ ನಿರ್ಮಿಸುವಂತೆ ಆಗ್ರಹ ಮಾಡಿರುವ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ಹಳಿಯಾಳ ಹೋಟೆಲ್ ಒಂದರಲ್ಲಿ ಚಿಕನ್ ಬಿರಿಯಾನಿ ಬದಲಿಗೆ ಬೀಫ್ ಬಿರಿಯಾನಿ ನೀಡುತ್ತಿದ್ದಾರೆಂದು ಆರೋಪಿಸಿ ಹೋಟೆಲ್ ಮುಂದೆ ಪ್ರತಿಭಟನೆ ನಡೆಸಿದ ಸಾರ್ವಜನಿಕರು. ಚಂದನ ಪಿಯು ಕಾಲೇಜಿಗೆ ಏಳು ಸಾವಿರದ ಮುನ್ನೂರ ಮೂವತ್ತೈದು ಪಠ್ಯಗಳನ್ನು ಉಚಿತವಾಗಿ ವಿತರಿಸಿರುವ ಎಂಪವರ್ ಎಜುಕೇಶನ್ ಫೌಂಡೇಶನ್. ವರ್ಷ ಪೂರೈಸಿದ ಸಂಸದ ಕಾಗೇರಿಯವರಿಗೆ ಅಭಿನಂದಿಸಿ ಆಶೀರ್ವದಿಸಿದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ. ಶಾಮರಾವ್ ದತ್ತಿನಿಧಿ ಹಾಗೂ ಅಜ್ಜಿಬಳ ದತ್ತಿನಿಧಿ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಹಿರಿಯ ಪತ್ರಕರ್ತೆ ಶೈಲಜಾ ಗೋರ್ನಮನೆ ಹಾಗೂ ದೀಪಕ್ ಶೇಣ್ವಿ. ರಾಜ್ಯದಲ್ಲಿಯೇ ಅತ್ಯಧಿಕ ಮತಗಳಿಸಿ ಪ್ರಪ್ರಥಮ ಬಾರಿಗೆ ಉತ್ತರ ಕನ್ನಡ ಜಿಲ್ಲೆಯ ಸಂಸದರಾಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಇಂದಿಗೆ ತಮ್ಮ ಸಂಸದ ಸ್ಥಾನದ ಒಂದು ವರ್ಷದ ಕಾರ್ಯ ಪೂರೈಸಿದ್ದು, ಈ ಒಂದು ವರ್ಷದ ಅವಧಿಯಲ್ಲಿ ತಾವು ಜಿಲ್ಲೆಯ ಅಭಿವೃದ್ಧಿಗಾಗಿ ಮಾಡಿದ ಸಾಧನೆಗಳ ಬಗ್ಗೆ ಹಾಗೂ ಮುಂದಿನ ನಾಲ್ಕು ವರ್ಷಗಳ ಕಾಲ ಮಾಡಬೇಕಾದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಶಿರಸಿಯ ದೀನದಯಾಳು ಸಭಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ಯಾವೆಲ್ಲ ಚಟುವಟಿಕೆಯನ್ನು ಮಾಡ್ತಾ ಇದ್ರೋ ಅದರೊಳಗೆ ನಾನು ಸಕ್ರಿಯವಾಗಿ ಶಕ್ತಿ ಮೀರಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. ನಾನು ಒಮ್ಮೆ ಇಲ್ಲಿ ಯಾವುದಾದ್ರೊಳಗೋ ಭಾಗವಹಿಸಿಲ್ಲ ಅಂದರೆ ಇನ್ನೆಲ್ಲೋ ಭಾಗವಹಿಸ್ತಿದ್ದೀನಿ ಅಂತಲೇ ಅದರ ಅರ್ಥ ಅಷ್ಟೇ. ಅಂದರೆ ಹಾಗಾಗಿ ನಿರಂತರವಾಗಿ ಸಂಘಟನೆಯ ಚಟುವಟಿಕೆಯಲ್ಲಿ ಪಕ್ಷದ ಎಲ್ಲ ಹಂತದಲ್ಲಿ ಎಲ್ಲರ ಜೊತೆಯಲ್ಲಿಯೂ ಸಹ ನಾನು ಇದ್ದಿದ್ದು ನಮ್ಮ ಪಕ್ಷಕ್ಕೆ ಅದು ಶಕ್ತಿಯನ್ನು ಕೊಟ್ಟಿದೆ ಇತ್ಯಾದಿ. ನಾನು ಉಲ್ಲೇಖಿಸಬೇಕಾದ್ದು ಅಂದರೆ, ಸಂಸದನಾಗಿ ಆಯ್ಕೆಯಾದ ನಂತರ ಕೇಂದ್ರದ ಸಚಿವರುಗಳನ್ನು, ಅಧಿಕಾರಿಗಳನ್ನು ನಿರಂತರವಾಗಿ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರ ಭಾವನೆಯನ್ನು ತಿಳಿಸೋದಕ್ಕೆ ಪರಿಣಾಮಕಾರಿಯಾದ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಅದರ ಎಲ್ಲ ವಿವರಗಳನ್ನು ಕಾಲ ಕಾಲಕ್ಕೆ ನಿಮ್ಮ ಎದುರುಗಡೆಗೆ ನಾನು ಕೊಟ್ಟೇ ಇದ್ದೇನೆ. ಹಾಗೆ ನೋಡಿದರೆ ನನ್ನ ಈ ಒಂದು ವರ್ಷದ ಅವಧಿ ರಿಪೋ ಪ್ರತಿದಿನದ ರಿಪೋರ್ಟ್ ಕಾರ್ಡ್ ಜನರ ಎದುರುಗಡೆಗಿದೆ. ಯಾವುದು ಕೇಳಬೇಕಾಗಿಲ್ಲ, ಇವತ್ತು ಕಾಗೇರಿಯವರು ಎಲ್ಲಿ ಹೋಗಿದ್ರು, ಇವತ್ತು ಸಂಜೆ ಕಾಗೇರಿಯವರು ಎಲ್ಲಿ ಹೋಗಿದ್ರು ಅಂತ ನೋಡಿದರೆ ಎಲ್ಲದರೊಳಗೂ ಲಭ್ಯ ಇದೆ. ನನ್ನ ರಿಪೋರ್ಟ್ ಕಾರ್ಡ್ ಜನರ ಎದುರುಗಡೆ ಇದೆ. ಹಾಗಾಗಿ ಕೇಂದ್ರ ಮಂತ್ರಿಗಳನ್ನು, ಅಧಿಕಾರಿಗಳನ್ನು ಅಥವಾ ನನ್ನ ಪ್ರವಾಸದ ಎಲ್ಲ ವಿವರಗಳನ್ನು, ಭಾಗವಹಿಸಿರುವಂಥ ಎಲ್ಲ ಕಾರ್ಯಕ್ರಮಗಳನ್ನ ನಿಮಗೆ ತಿಳಿಸುವಂತಹ ಈ ಒಂದು ಪಾರದರ್ಶಕವಾಗಿ ವಿಶ್ವಾಸಪೂರ್ಣವಾದಂಥ ಪ್ರಯತ್ನವನ್ನು ಮಾಡೋದಕ್ಕೆ ನಾನು ನಿರಂತರವಾಗಿ ಪ್ರಯತ್ನ ಮಾಡಿದ್ದೇನೆ. ನಮ್ಮ ಜಿಲ್ಲೆಗೆ ವಿಷಯದಲ್ಲಿ ಕೇಂದ್ರ ಮಂತ್ರಿಗಳು, ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಬಹಳ ಒಳ್ಳೆಯ ಸ್ಪಂದನವನ್ನು ಕೊಟ್ಟಿದ್ದಾರೆ. ಯೋಜನೆಗಳ ಬಗ್ಗೆ ನಂದು ವಿಶೇಷವಾದಂಥ ಆದ್ಯತೆಯಿಂದ ಗಮನ ಕೊಟ್ಟಿದ್ದೇನೆ. ರಾಷ್ಟ್ರೀಯ ಹೆದ್ದಾರಿ ಬಿ ಎಸ್ ಎನ್ ಎಲ್ ರೀತಿಯಲ್ಲೇ ರೈಲ್ವೆ ಹೆದ್ದಾರಿಯಲ್ಲಿ ಅದಕ್ಕೊಂದು ವೇಗ ಸಿಗುವಂತೆ ಮಾಡಿದ್ದೇನೆ. ನಮ್ಮ ಜಿಲ್ಲೆಯ ರೈಲ್ವೆ ಅಂದರೆ ದಾಂಡೇಲಿಗೆ ಒಂದು ಚೂರು ಬರ್ತಿತ್ತು ಘಟ್ಟದ ಮೇಲೆ, ಅದಾದ ನಂತರ ಕೊಂಕಣ್ ರೈಲ್ವೆ ಇದೆ. ಹಾಗಾಗಿ ಇನ್ನು ಉಳಿದ ತಾಲೂಕುಗಳಿಗೆ ರೈಲ್ವೆ ಇತ್ಯಾದಿಗಳಿಲ್ಲ, ಅದರ ಸಂಪರ್ಕ, ಅದರ ಅವಶ್ಯಕತೆ ಇತ್ಯಾದಿಗಳ ಮನವರಿಕೆ ಆಗಿರೋದ್ರಿಂದ ಹಿಂದಿನಲ್ಲೂ ಇದ್ದಂತಹ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಂಥ ಪ್ರಯತ್ನ ಆಗಿದೆ. ಬಹಳ ಮುಖ್ಯವಾಗಿ ಅಂಕೋಲಾ ಹುಬ್ಬಳ್ಳಿ ವಾಜಪೇಯಿ ಅವರು ತೊಂಬತ್ತೇಳನೇ ಇಸ್ವಿಯಲ್ಲಿ ಭೂಮಿ ಪೂಜೆ ಮಾಡಿದ್ರು. ಈಗ ಇಷ್ಟು ವರ್ಷದ ನಂತರ ನಿರಂತರವಾದ ಪ್ರಯತ್ನದಿಂದ ಈಗ ಅದು ರೈಲ್ವೆ ಬೋರ್ಡಿಗೆ ಡಿ ಪಿ ಆರ್ ಹೋಗೋದಕ್ಕೆ ಮತ್ತು ಅವ್ರಿಗೆ ಬೇಕಾದಂಥ ಎಲ್ಲ ವಿವರಣೆಗಳನ್ನು, ಸ್ಪಷ್ಟೀಕರಣವನ್ನು ಕೊಡೋದಕ್ಕೆ ನಮಗೆ ಸಾಧ್ಯ ಆಗಿದೆ. ಈ ರೈಲ್ವೆ ಬೋರ್ಡಿಗೆ ಆ ಡಿ ಪಿ ಆರ್ ಹೋಗಿದೆ.
ಶಿರಸಿ ಸಿದ್ದಾಪುರ ಕ್ಷೇತ್ರದ ವಿಧಾನಸಭಾ ಸದಸ್ಯರಾದ ಭೀಮಣ್ಣ ಟಿ ನಾಯ್ಕ್ ಅವರ ವಿಶೇಷ ಮುತುವರ್ಜಿಯಿಂದ ಅಡಿಕೆ ಎಲೆ ಚುಕ್ಕೆ ರೋಗ ನಿರ್ವಹಣೆ ಸಂಶೋಧನೆ ಕೈಗೊಳ್ಳಲು ಶಿರಸಿ ತಾಲೂಕಿನ ಮುಂಡಿಗೆಸರ ಮತ್ತು ನೇರ್ಲವಳ್ಳಿ ಗ್ರಾಮಗಳ ಐದು ಹೆಕ್ಟೇರ್ ಪ್ರದೇಶವನ್ನು ಹಾಗೂ ಸಿದ್ದಾಪುರ ತಾಲೂಕಿನ ಹಿರೇಕೈ ಮತ್ತು ದಾನಮಾವು ಗ್ರಾಮಗಳ ಐದು ಹೆಕ್ಟೇರ್ ಪ್ರದೇಶವನ್ನು ಸಿಪಿಸಿಆರ್ಐ ಕಾಸರಗೋಡು ವಿಜ್ಞಾನಿಗಳು ಆಯ್ಕೆ ಮಾಡಿಕೊಂಡು ಪ್ರಾತ್ಯಕ್ಷಿಕವಾಗಿ ಸಂಶೋಧನೆ ನಡೆಸಲಿದ್ದಾರೆ. ಜೀವ ಕೈಯಲ್ಲಿಡಿದು ಮಹೀಂದ್ರಾ ಜೀಪ್ನಲ್ಲಿ ಸಾಗಿ ಸುದ್ದಿ ಮಾಡಲು ಹೊರಟ ಪತ್ರಕರ್ತರು ಈಗಲೂ ಆಗಲೋ ಎಂದು ಉಸಿರು ಬಿಗಿ ಹಿಡಿದು ರಸ್ತೆಗಾಗಿ ತಾವೇ ಕಲ್ಲು ಹೊತ್ತಿದ್ದ ತೊಂಬತ್ತೇಳರ ವೃದ್ಧ ಜೀವಿಗಳು ಇದೀಗ ಹಾಸಿಗೆಯಲ್ಲಿ. ಸರ್ಕಾರದ ರೇಷನ್ ಏಳೆಂಟು ಕಿಲೋಮೀಟರ್ ತಲೆ ಮೇಲೆ ಹೊತ್ತು ಸಾಗುವ ಊರಿನವರು, ಅನಾರೋಗ್ಯಕ್ಕೊಳಗಾದವರ ಕಂಬಳಿಯಲ್ಲಿ ಹೊತ್ತು ಸಾಗುವ ಸಾರ್ವಜನಿಕರು, ಹಳ್ಳದಂತಾದ ರಸ್ತೆ ಮಧ್ಯೆ ನಿಂತು ಕಣ್ಣೀರು ಸುರಿಸಿದ ಊರಿನ ಜನರು, ಸರ್ಕಾರದ ವಿರುದ್ಧ ಆಕ್ರೋಶ. ಹೆತ್ತ ತಾಯಿಯ ಬಳಿ ಹಾಲಿಗಾಗಿ ಅತ್ತ ಮಗುವಿನಂತೆ ಕೈ ಮುಗಿದು ರಸ್ತೆಗೆ ಆಗ್ರಹಿಸಿದ ಊರ ಹಿರಿಯರು.
ಇದು ಯಾವುದೋ ಇತಿಹಾಸದ ಕಟ್ಟುಕತೆಯಲ್ಲ. ಅಕ್ಷರಶಃ ಜೀವ ಕೈಯಲ್ಲಿಡಿದು ಸಾಗಿ ಕುಗ್ರಾಮದ ಕರಾಳ ಕತೆಗೆ ಸಾಕ್ಷಿಯಾದ ಕಣ್ಣುಗಳ ಅಕ್ಷರ ರೂಪದ ಚಿತ್ರಣವಿದು. ಶಿರಸಿ ತಾಲೂಕಿನ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಮುಸ್ಕಿ ಸಮೀಪದ ಶಿರಗಣಿ ಗ್ರಾಮದ ರಸ್ತೆಯ ಕಣ್ಣೀರ ಕತೆ ಇದು. ಶಿರಸಿಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಶಿರಗಣಿ ಗ್ರಾಮದ ಅನಾರೋಗ್ಯ ಪೀಡಿತ ವೃದ್ಧೆಯೊಬ್ಬರನ್ನು ಇತ್ತೀಚೆಗೆ ಕಂಬಳಿಯಲ್ಲಿ ಹೊತ್ತೊಯ್ದ ವಿಷಯ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಸ್ವಾತಂತ್ರ್ಯ ಪಡೆದು ಎಪ್ಪತ್ತೆಂಟು ವರ್ಷದ ಹೊಸ್ತಿಲಲ್ಲಿದ್ದರೂ ಗ್ರಾಮಾಂತರ ಭಾಗದ ಈ ಕುಗ್ರಾಮ ಮೂಲಭೂತ ಅವಶ್ಯಕತೆಗಳಿಂದ ವಂಚಿತಗೊಂಡಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವ ವಿಚಾರವಾಗಿದೆ. ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ಅಷ್ಟು ದೂರದಿಂದ ತಮ್ಮ ಅವಶ್ಯಕತೆಗಾಗಿ ಜನರು ನಡೆದು ಸಾಗುವ ಪರಿಸ್ಥಿತಿ ಇಂದಿಗೂ ಇದೆ ಎಂದರೂ ಅದು ಆಡಳಿತ ನಡೆಸುವ ಸರ್ಕಾರದ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
ನನ್ನ ಹೆಸರು ಲಕ್ಷ್ಮೀನಾರಾಯಣ ಹೆಗಡೆ ಶಿರಗುಣಿ ಅಂತೇಳಿ. ನಮ್ಮ ಊರಿನ ಸಮಸ್ಯೆಯನ್ನು ಈಗಾಗಲೇ ನೀವು ಸಂದರ್ಶನ ಮಾಡಿದಾಗ ಎಲ್ಲರೂ ಹೇಳಿದ್ದಾರೆ. ನಮ್ಮ ಬೇಡಿಕೆ ಮತ್ತೇನಂತಂದ್ರೆ, ಪ್ರತಿ ಉಳಿದ ಸಮಾಜದ ಜನಾಂಗದ ಹಾಗೆ ನಮ್ಮೂರಲ್ಲೂ ಕೂಡ ಹಾಗೆ ಆ, ಮ- ಮಳೆಗಾಲ, ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಸರಿಯಾದಂಥ ಸಂಪರ್ಕ ಪೇಟೆ ಪಟ್ಟಣಗಳಿಗೆ ಹೋಗುವಂಥ ಅವಕಾಶವನ್ನು ಒದಗಿಸಿಕೊಡ್ಬೇಕು ಅಂತ ಕಳಕಳಿಯಿಂದ ಅಧಿಕಾರಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಬೇಡಿಕೊಳ್ಳುವುದು. ಈಗಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಕೇವಲ ವೃದ್ಧೆ ಮಾತ್ರ ಅಲ್ಲ, ಕಾಲು ಮುರ್ಕೊಂಡದ್ದು, ಹಾಗೆ ತೊಂಬತ್ತೇಳು ವರ್ಷದ ಒಬ್ಬ ವೃದ್ಧರು ಇದ್ದಾರೆ. ಈಗಲೋ ಇನ್ನೊಂದು ಕ್ಷಣದಲ್ಲೋ ಜೀವ ಹೋಗುವ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಡಾಕ್ಟರ್ಗಳು ಇಲ್ಲಿ ಬರುವುದಿಲ್ಲ. ಯಾಕೆಂತಂದ್ರೆ ಅವರೇ ಬರುವ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ಅವ್ರು ಬಂದ್ರೆ ಅವರನ್ನೇ ಅಡ್ಮಿಟ್ ಮಾಡಬೇಕಾಗ್ಬೋದೇನೋ. ಹಾಗಾಗಿ ಏನು ಕೇಳಿದ್ರೆ, ಒಂದು ಹದಿನೈದು ದಿವಸ ಒಳಗಾದ್ರೂ, ಈಗ ನಾವು ಆಜ್ಞೆ ಮಾಡ್ಲಿಕ್ಕೆ ಆಗುವುದಿಲ್ಲ. ನಾವು ಹೇಳುವುದೇನು ಕೇಳಿದ್ರೆ, ಕಳಕಳಿ ವಿನಂತಿಯನ್ನು ನಾವು ಮಾಡ್ಕೊಳ್ಳೋದು, ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು. ಈ ಉಳಿದ ಸಮಾಜದವರ ಹಾಗೆ, ಉಳಿದ ಜನಾಂಗದ, ಭಾರತ ದೇಶದ ಉಳಿದ ಜನಾಂಗದವರ ಹಾಗೆ ನಮ್ಮನ್ನು ಬದುಕುವುದಕ್ಕೊಂದು ಅವಕಾಶ ಮಾಡಿಕೊಡಿ. ನಮ್ಮ ಗುಣಮಟ್ಟದ ರಸ್ತೆಯನ್ನು ಕೊಟ್ಟು ಈಗ ಸದ್ಯದಲ್ಲಿ ಮಳೆಗಾಲದಲ್ಲಿ ಇನ್ನೊಂದು ಹದಿನೈದು ದಿವಸ ಒಳಗೆ ಓಡಾಟಕ್ಕಾದ್ರೂ ಅನುಕೂಲ ಮಾಡಿಕೊಡಿ. ವೃದ್ಧ ದಂಪತಿಗಳು ಹಾಗೆ ಉಳುವಂತ ಮತ್ತು ಮತ್ತೂ ಒಂದು ಆರೇಳು ಜನ ಪೇಷಂಟ್ಗಳಿದ್ದಾರೆ. ಅವ್ರನ್ನೆಲ್ಲ ಬದುಕಿಸುವಂತ ಹೊಣೆಗಾರಿಕೆ ನಿಮ್ಮದು, ಜನಪ್ರತಿನಿಧಿಗಳು ಮತ್ತೆ ಶಾಸಕರು ಅಂತ ನಾನು ಬೇಡಿಕೊಳ್ತಾ ಇದ್ದೇನೆ. ಆದಷ್ಟು ಬೇಗ ಇದೊಂದು ಕೆಲಸವನ್ನು ಪೂರೈಸಿಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಕೈ ಮುಗಿದು.
ನಮ್ಮ ಗ್ರಾಮಕ್ಕೆ ಬಂದು ಪರಿಸ್ಥಿತಿಯನ್ನು ನೋಡಿದಿರಿ. ಇವತ್ತು ಪೇಷಂಟ್ ಸಹ ಮನೆಗೂ ಸಹ ತಾವು ಭೇಟಿ ಕೊಟ್ಟಿದ್ದೀರಿ. ನಮಗೆ ಈ ಇದೇ ಥರದ ಪೇಷಂಟು ಒಟ್ಟೆ ನಮ್ಮ ಗ್ರಾಮದಲ್ಲಿ ಒಂದು ಏ- ಏಳರಿಂದ ಎಂಟು ಮಂದಿ ಇದ್ದಾರೆ ತುರ್ತು ಚಿಕಿತ್ಸೆ ತೆಗೆದುಕೊಳ್ಳುವಂಥ ಅಂಥವರು. ವಾಹನ ಓಡಾಡಲಿಕ್ಕೆ ಭಾಳ ಕಷ್ಟ ಆಗ್ತಾ ಇದೆ. ಹಾಗಾಗಿ ಇನ್ನು ಹದಿನೈದು ದಿವಸದ ಒಳಗಡೆ, ಜೂನ್ ಹದಿನೈದರ ಒಳಗಡೆ ನಮಗೆ ಆದಷ್ಟರ ಮಟ್ಟಿಗೆ ಒಂದು ತು- ಓಡಾಡ್ಲಿಕ್ಕಾದ್ರು ತುರ್ತು ವ್ಯವಸ್ಥೆಯನ್ನು ತಾವು ಜನಪ್ರತಿನಿಧಿಗಳು, ಶಾಸಕರು ಮಾಡಿಕೊಡ್ಬೇಕು ಅಂತ ನಾವು ಈ ಜನರ ಪರವಾಗಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅಕಸ್ಮಾತ್ ಅಷ್ಟು ಆಗಲಿಲ್ಲ ಅಂತ ಆದರೆ ನಾವು ಮುಂದಿನ ಹಂತದಲ್ಲಿ ಸಿರ್ಸಿಗೆ ಬಂದು ಧರಣಿ ಕೂರ್ತಕ್ಕಂತಹ ಒಂದು ಪರಿಸ್ಥಿತಿಯು ಬ- ಸಹ ಬರಬಹುದು ಅಂತ ಈ ಸಂದರ್ಭದಲ್ಲಿ ಕೇ- ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ ಮೊನ್ನೆಗೆ ಏನ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಯ್ತು ಮುಸ್ಕಿಗೆ ಕನ್ಯೆ ತಗೊಂಡು. ಅಂದಮೇಲೆ ಈಗ ಒಂದು ಸಾವಿರ ಕೈಗಾರಿಕೆ ಮಾಡಿಕೊಡೋಕ್ಕಾಗುಲ್ಲ ಅಂದ್ರೆ ಮತ್ತೆ ಈ ಊರಿಗೆ ಹಾಕ್ಬೇಕು. ಕಿರುವೆ ಕಿರುವೆ ಯಾವುದು ಜನಪಟ್ಟಿ ಇಲ್ಲಿ ಬರೋದೇ ಬೇಡ. ಇನ್ನು ಮುಂದೆ ನಾವು ಸ್ವಚ್ಛ ಸಾಕಿ ಇಟ್ಟು ಅಷ್ಟೇ.
ಇದ್ದಲ್ಲ, ನಾ ಕಚ್ಚೆ ಕಟ್ಟುವಂತಾಗಿದ್ದೆ, ಈ ನೋಡ್ತಿದ್ದೆ, ಕರೆಕ್ಟ್ ಮಾಡ್ತಿದ್ದೆ. ಹೌದು, ಗೊತ್ತಿದ್ದ.
ಹಳಿಯಾಳ ತಾಲೂಕಿನ ಹುಬ್ಬಳ್ಳಿ ತಗಡ ಬಿರಿಯಾನಿಯಲ್ಲಿ ಚಿಕನ್ ಬಿರಿಯಾನಿ ಕೇಳಿದರೆ ಬೀಫ್ ಬಿರಿಯಾನಿ ನೀಡುತ್ತಾರೆಂದು ಆರೋಪಿಸಿ ಹೋಟೆಲ್ ಮುಂದೆ ಸಾರ್ವಜನಿಕರಿಂದ ಪ್ರತಿಭಟನೆ ನಡೆದ ಪ್ರಸಂಗ ನಡೆಯಿತು. ಗ್ರಾಹಕರಾದ ತಾಲೂಕಿನ ಹಂಪಿಹೊಳೆ ಗ್ರಾಮದ ಯುವಕರಾದ ಸಂತೋಷ್ ಮಂಜಣ್ಣನವರ್, ಸತೀಶ್ ಕಂದಂ, ಶಂಭಾಜಿ ಕಂದಂ ಇಂದು ಸಾಯಂಕಾಲ ನಾಲ್ಕು ಗಂಟೆಯ ಹೊತ್ತಿಗೆ ಊಟಕ್ಕೆಂದು ಹೋಟೆಲ್ಗೆ ತೆರಳಿದರು. ಊಟಕ್ಕಾಗಿ ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ ಗ್ರಾಹಕರು ಪೂರೈಸಿದ ಆಹಾರದಲ್ಲಿ ಯಾಕೋ ವ್ಯತ್ಯಾಸವೆನಿಸಿ ಪರೀಕ್ಷಿಸಿದಾಗ ಬೀಫ್ ಇರುವುದನ್ನು ಹೋಟೆಲ್ ಮಾಲೀಕ ಮೊಹಮ್ಮದ್ ಜಬೀರ್ ಗಮನಕ್ಕೆ ತಂದಿದ್ದಾರೆ. ಆಗ ಅವರಿಂದ ಸಿಕ್ಕ ಉತ್ತರ ಅಸಂಬದ್ಧವಾಗಿರುವುದನ್ನು ನೋಡಿ ಪೊಲೀಸರಿಗೆ ದೂರವಾಣಿ ಕರೆ ಮಾಡಿ ಸ್ಥಳಕ್ಕೆ ಕರೆಸಿದ್ದಾರೆ. ಆದರೆ ಹೋಟೆಲ್ ಮಾಲೀಕ ತಾನು ಲೈಸೆನ್ಸ್ ಪಡೆದು ವ್ಯಾಪಾರ ಮಾಡುತ್ತಿದ್ದು ತನ್ನ ತಪ್ಪಿಲ್ಲವೆಂದು ವಾದಿಸಿದಾಗ ವಿಚಾರವು ಊರಿನ ಹಲವಾರು ಜನರಿಗೆ ತಕ್ಷಣವೇ ಹರಡಿ ಹೋಟೆಲ್ ಮುಂಭಾಗದಲ್ಲಿ ಜಮಾಯಿಸಿ ಪ್ರತಿಭಟನೆಗಿಳಿದಿದ್ದಾರೆ. ತಹಸೀಲ್ದಾರರಿಗೆ ವಿಷಯ ತಿಳಿಸಿ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವುದರಿಂದ ಮುಖ್ಯ ಅಧಿಕಾರಿಗಳಿಗೆ ವಿಷಯ ತಿಳಿಸಿ ಕೂಡಲೇ ಸ್ಥಳಕ್ಕೆ ತೆರಳಿ ಪೂರೈಸಿದ ಆಹಾರ ಜಪ್ತು ಮಾಡಿ ಲ್ಯಾಬ್ ಟೆಸ್ಟ್ ಮಾಡಿಸಿ ವರದಿ ಸಲ್ಲಿಸಲು ತಿಳಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ.
ಚಂದನ ಪಿಯು ಕಾಲೇಜಿಗೆ ಎಂಪವರ್ ಎಜುಕೇಷನ್ ಫೌಂಡೇಶನ್ ವತಿಯಿಂದ ಚಂದನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮತ್ತು ಚಂದನ ಪಿಯು ಕಾಲೇಜಿನ ಒಟ್ಟು ಏಳು ಸಾವಿರದ ಮುನ್ನೂರ ಮೂವತ್ತೈದು ಪಟ್ಟಿಗಳನ್ನು ಉಚಿತವಾಗಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ವತಿಯಿಂದ S J Hegde chartered accountant, Bhagyashree Hegde chartered accountant, L M Hegde ಕಾರ್ಯದರ್ಶಿ ಚಂದನ ಶಾಲೆ, ಕಲ್ಪನಾ ಹೆಗಡೆ ಮುಖ್ಯಾಧ್ಯಾಪಕರು ಚಂದನ ಶಾಲೆ ಮುಂತಾದವರು ಉಪಸ್ಥಿತರಿದ್ದರು. ಕುಮಾರಿ ಸುಜಾಲಾ ಹೆಗಡೆ ಹಾಗೂ ಕುಮಾರಿ ಅನ್ವಿತಾ ಆರ್ವಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸಿದರು.
ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಸಂಸ್ಕೃತಿ ಉಳಿಸುವ ಕಾರ್ಯ ಮಾಡಬೇಕು ಎಂದು ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶಬ್ರ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ನುಡಿದರು. ಅವರು ನಗರದ ಲಿಂಗದ ಕೋಣ ಕಲ್ಯಾಣ ಮಂಟಪದಲ್ಲಿ ನಡೆದ ಡಾಕ್ಟರ್ ವೆಂಕಟರಮಣ ಹೆಗಡೆ ಹಾಗೂ ಸಂಗೀತಾ ಹೆಗಡೆ ಅವರ ಪುತ್ರ ವೇದವ್ಯಾಸನಿಗೆ ನೀಡಲಾದ ಬ್ರಹ್ಮೋಪದೇಶ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನೀಡಿದರು. ಹೈಕೋರ್ಟ್ ಹಿರಿಯ ನ್ಯಾಯವಾದಿ ಎಂಎಸ್ ಭಾಗವತ್, ನೃತ್ಯ ಕಲಾವಿದೆ ಸ್ನೇಹಾ ಭಾಗವತ್ ಇತರರು ಇದ್ದರು. ಇದೇ ವೇಳೆ ಹುಕ್ಕೇರಿ ಶ್ರೀಗಳು ಸಂಸದ ಕಾಗೇರಿ ಅವರನ್ನು ಸಂಸದರಾಗಿ ವರ್ಷ ಪೂರ್ಣ ಆಗಿರುವುದಕ್ಕೆ ಅಭಿನಂದಿಸಿದರು. ನಾರಾಯಣ್ ಹೆಗಡೆ, ಡಾಕ್ಟರ್ ವೆಂಕಟರಮಣ ಹೆಗಡೆ, ಸಂಗೀತ ಹೆಗಡೆ ಅವರು ಶ್ರೀಗಳನ್ನು ಗೌರವಿಸಿದರು. ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಭಾಗವಹಿಸಿ ವಟುವನ್ನು ಆಶೀರ್ವದಿಸಿದರು. ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ದತ್ತಿನಿಧಿ ಪ್ರಶಸ್ತಿಯನ್ನು ಸಂಘದ ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಜೂನ್ ಒಂದರಂದು ಶಿರಸಿಯಲ್ಲಿ ಸಂಘದ ಅಧ್ಯಕ್ಷ ಜಿ ಸುಬ್ರಾಯ್ ಭಟ್ ಬಕ್ಕಳ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಂಘದ ಕಾರ್ಯಕಾರಿಣಿ ಸಭೆಯಲ್ಲಿ ಶಾಮರಾವ್ ದತ್ತಿನಿಧಿ ಪ್ರಶಸ್ತಿಗೆ ಹಿರಿಯ ಪತ್ರಕರ್ತೆ ಶಿರಸಿಯ ಶೈಲಜಾ ಗೋರ್ಮನೆ ಹಾಗೂ ಅಜ್ಜಿಬಳ ದತ್ತಿನಿಧಿ ಪ್ರಶಸ್ತಿಗೆ ಕಾರವಾರದ ಹಿರಿಯ ಪತ್ರಕರ್ತ ದೀಪಕ್ ಕುಮಾರ್ ಶೇಣ್ವಿ ಇವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಜುಲೈ ಒಂದರಂದು ಶಿರಸಿಯಲ್ಲಿ ನಡೆಯುವ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದೆಂದು ಸಂಘದ ಪ್ರಧಾನ ಕಾರ್ಯದರ್ಶಿ ಸುಮಂಗಲಾ ಹೊನ್ನೆಕೊಪ್ಪ ತಿಳಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.